ನಾನು, ನಮ್ಮ ಮನೆಯವರು, ಮಕ್ಕಳು ನಾವು ಒಂದು ರೂಮ್ನಲ್ಲಿ ಮಲಗಿದ್ವಿ. ಅದೇ ರೀತಿ ನಮ್ಮ ಅತ್ತೆಯವರು, ನಮ್ಮ ಮನೆಯವ್ರ ತಾಯಿ, ನಮ್ಮ ಮನೆಯವ್ರ ತಮ್ಮ ಅವರು ಸಹ ಒಂದು ರೂಮ್ನಾಗ ಮಲಗಿದ್ರು. ಯಾವಾಗಲೂ ರೆಗ್ಯುಲರ್ ಇದ್ದಂಗೆ ಅವ್ರವ್ರ ರೂಮ್ನಲ್ಲಿ, ನಾವು ನಮ್ಮ ರೂಮ್ ಮಲಗಿದ್ವಿ. ಸುಮಾರು 3:45 ಟೈಮ್ನಲ್ಲಿ ಸ್ವಲ್ಪ ಏನೋ ಸ್ಮೆಲ್ ಬರ್ತೈತೆ ಅಂತ ನಮ್ಮ ಮನೆಯವರು ನನಗೆ ಎದುರಿಸಿದ್ರು. ನಾನು ಅವಾಗ ನೋಡಿದ್ರೆ ಬಾಗಿಲು ಕೆಳಗಿಂದ ಕಿಂಡಿಯಲ್ಲಿ ನಾವು ಡೋರ್ಗಳು ಹಾಕ್ಯಂಡೆ ಮಲಗಿದ್ವಿ, ನಮ್ಮ ರೂಮಾಗಲಿ ಅವ್ರದ್ದಾಗಲಿ. ಸೊ ಹೊಗೆ ಕಾಣ್ತು. ನಾನೇನೋ ಹೊಗೆ ಕಾಣ್ತೈತಲ್ಲ ಅಂತ ಇಮ್ಮಿಡಿಯೇಟಾಗಿ ಹೋಗಿ ಕದ ತೆಗೆದ್ರೆ ಒಂದೇ ಸತಿಗೆ ಹೊಗೆ ಮೈ ಮೇಲೆ ಬಂದುಬಿಡ್ತು. ನಾನು ಏನೋ ಬೆಂಕಿ ಏನೋ ಸಮಸ್ಯೆ ಆಗಿದೆ ಅಂತ ಬಗ್ಗಿ ನೋಡಿದೆ. ಬಗ್ಗಿ ನೋಡಿದಾಗ ಅಲ್ಲಿ ಹೊರಗಡೆಗೆ ಫಿಶ್ ಟ್ಯಾಂಕ್ ಹತ್ರ ಸ್ವಲ್ಪ ಫಿಶ್ ಟ್ಯಾಂಕ್ನಂದು ಈ ಶಾರ್ಟ್ ಸರ್ಕ್ಯೂಟ್ ಆಗಿ ಆ ಫಿಶ್ ಟ್ಯಾಂಕಿಂದ ಏನೋ ಬೆಂಕಿ ಇದಾಗೈತೆ ಅಂತ ಕನ್ಫರ್ಮ್ ನೋಡಿ ಕಾಣ್ತು. ಇಮಿಡಿಯೇಟಾಗಿ ನಮ್ಮ ಮನೆಯವರು ಮಕ್ಕಳಿಗೆ ಹೊರ ಕರ್ಕೊಂಬರೋಕ್ಕೆ ಬಾಗಿಲು ಇದೇ ಮುಂದ್ಗಡೆ ಆಗಲಿಲ್ಲ. ಅದಕ್ಕೆ ಏನು ಮಾಡಿದೆ, ಹಿಂದ್ಗಡೆಯಿಂದ ಹೋಗಕ್ಕೆ ಅಂತೇಳಿ ನಾನು ಇಮಿಡಿಯೇಟ್ ನಮ್ಮ ಅಳಿಯನಿಗೆ ಕರೆದೆ, ಕೂಗಿದೆ. ಅವನು ಬರ್ತದಾನೆ ಬಾವ್ರೆ ಅಂತ ಫಸ್ಟ್ ಬಂದ. ಆಮೇಲೆ ಅಮ್ಮನೂ ಕರ್ಕೊಂಬರ್ತೀನಿ ಅಂತ ಪಾಪ ಅವನು ಒಳಗಡೆ ಅಮ್ಮನ ಕರ್ಕೊಂಬರಕ್ಕೆ ಹೋದ. ಆ ಸಂದರ್ಭದಾಗ ನಾವು ಹಿಂದ್ಗಡೆಯಿಂದ ನಾವು 4 ಜನ ಫಸ್ಟ್ ಬಿಟ್ಟು ನಾನು ಮತ್ತೆ ಹೋದೆ ಕರ್ಕೊಂಬರಕ್ಕಂತ. ಅದರ ಹೊಗೆ ದಾಟಾಗಿರೋದಕ್ಕೆ ಇಲ್ಲಿ ನಮ್ಮ ಸುತ್ತಮುತ್ತಲು ನಮ್ಮ ಏರಿಯಾದೆಲ್ಲ ನಮ್ಮ ಜನ ಮತ್ತು ಡಿಪಾರ್ಟ್ಮೆಂಟ್ ಇರ್ಬೋದು ಎಲ್ಲ ಬಂದು, ಅವರೆಲ್ಲ ಬಂದು ನಮ್ಮ ಜನ ಫಸ್ಟ್ ನೀರೆಲ್ಲ ಬಿಟ್ಟು ಎಲ್ಲ ಇದು ಮಾಡ್ತಾಯಿದ್ರು. ಅಷ್ಟೊತ್ತು ಫೈರ್ ಇಂಜಿನ್ನು, ಆಂಬುಲೆನ್ಸ್ ಎಲ್ಲ ಫೋನ್ ಮಾಡಿದ್ವಿ. ಅವನಿಗೆ ಫೋನ್ನೇ ಮಾತಾಡಿದೆ, ಇಲ್ಲ ಬಾವ್ರೆ ಹೊರ ಬರೋಕ್ಕಾಗ್ತಿಲ್ಲ ಅಂದ. ಅದಕ್ಕೊಂದು ಕೆಲಸ ಮಾಡು, ಕದಾಕೊಂಡು ಒಳಗೆ ಇದ್ಬಿಡು, ಇಲ್ಲ ಅಂದರೆ ಸ್ಟೇರ್ ಕೇಸ್ ಎತ್ತಿ ಮೇಲೆ ಹೋಗ್ಬಿಡು, ನೀನು ಹೊರ ಬರೋಕ್ಕಾಗಲಿದ್ರೆ ಮುಂದ್ಗಡೆ ಮಾತ್ರ ಬರಬೇಡ, ಭಾಳ ಘಾಟ ಒರೆಸ್ಕೊಂಡತ್ತೆ ಅಂತ ಹೇಳಿದೆ. ಅವನು ಆಯ್ತು ಬಾವರೆ ಅಂತಂದು ಫೋನ್ ಇಟ್ಟನು. ನಾನು ಬಿಡು ಮೇಲ್ಗಡೆ ಕರ್ಕೊಂಡು ಹೋಗಿರ್ಬೋದು ಅಮ್ಮನ, ಯಾಕಂದ್ರೆ ಅವ್ನ ಬಾಗ್ಲಿಗೂ ದೇವ್ರ ಮನೆ ಪಕ್ಕಕ್ಕೆ ಮೇಲೆ ಹೋಗೋಕ್ಕೂ ಭಾಳ ಡಿಸ್ಟೆನ್ಸ್ ಇಲ್ಲ. ಆದ್ರೆ ಘಾಟ ಹೆಂಗಿತ್ತು ಅಂದರೆ ನನಗೆ ಬೆಳಗ್ಗಾಗಿರೋ ಘಾಟ ಈ ಕ್ಷಣಕ್ಕೂ ನನ್ನ ಗಂಟ್ಲು ಅಂಟ್ಕೊಂಡಂಗೆ ಆಗೈತೆ, ಮೂಗೆಲ್ಲ ಅಂಟ್ಕೊಂಡಂಗೆ ಆಗೈತೆ. ಈ ಸೋಫಾ ಸೆಟ್ಟಿಂದು ಅದು ಸುಟ್ಬಿಡೋದಲ್ಲ, ಅದು ಗೊತ್ತಾಗಿಲ್ಲ.
ಹ್ಮ್ ಹ್ಮ್.
ಶಾರ್ಟ್ ಸರ್ಕ್ಯೂಟಿಂದು ಕಿಡಿ ಅದ್ರ ಮೇಲೆ ಬಿದ್ದು ಈ ಘಟನೆ ಆಗೈತೆ ಅನ್ನೋದು ನನ್ನ ಹೋಪ್.
ಅಂದ್ರೆ ನಿಮ್ಮ ಜೊತೆಗೆಲ್ಲ ಮಾತಾಡಿದಾರೆ 3:30 ಅವರೆಲ್ಲ?
ನಾನು ಮಾತಾಡಿದ್ದೀನಿ, ನನ್ನ ಕುಮಾರ ಮಾತಾಡಿ.
ಘಟನೆ ಇದಾದಾಗಲೇ ಮಾತಾಡಿದ್ರು.
ಘಟನೆ ಆದಾಗ ನಾನು ಆ ರೂಮಿಂದ ಬಾಗಿಲು ತೆಗೆದು ಕೂಗಿದ ತಕ್ಷಣ ಕುಮಾರ ಅಂದೆ, ಬಾರ ಇಲ್ಲದನ್ರಿ ಭಾಳ ಹೊಗೆ ಐತೇನೋ ಆಗಿಬಿಟ್ಟತ್ರಿ, ಇಮಿಡಿಯೇಟಾಗಿ ನೀವು ಚಿಂಕಿ ಗೋಲು ಅಂದ್ರೆ ನನ್ನ ಮಕ್ಳ ಮೇಲೆ ಭಾಳ ಪ್ರೀತಿ ಅವ್ರು, ಚಿಂಕಿ ಗೋಲನ್ನು ಮೊದಲು ನೀನು ಕರ್ಕೊಂಡು ಹೋಗ್ರಿ, ನಾನು ಆಮೇಲೆ ಕಡೆಗೆ ಅಮ್ಮನ ಕರ್ಕೊಂಬರ್ತೇನೆ ಅಂತ ಹೇಳಿ.
ಹ್ಮ್ ಹ್ಮ್. ನೀವು ಯೋಚನೆ ಮಾಡಿದ್ರೆ ಅವರು ಆರಾಮಿದ್ದಾರೆ ಹೊರಗಡೆ.
ನಾನು ಹಿಂಗೋ ರಮದಾನ ಅದು ಹೊಗೆ ಮೋಸ್ಟ್ಲಿ ನನ್ನ ರೂಮ್ ಕಡೆಗೆ ಭಾಳ ಬಂದೈತಿ, ಆ ರೂಮ್ ಕಡೆಗೆ ಹೋಗಿಲ್ಲ ಅಂತ ನಾನು ಎಕ್ಸ್ಪೆಕ್ಟ್ ಮಾಡ್ಕೊಂಡೆ.
ಹೊಗೆ ಜಾಸ್ತಿ ಆಗಿರೋದ್ರಿಂದ ಉಸಿರಾಟಕ್ಕೆ ತೊಂದರೆ ಆಗಿದೆ.
ಹೋಗಿ
ಅಂದ್ರೆ ಫಿಶ್ ಟ್ಯಾಂಕ್ ಇರೋ ರೂಮಲ್ಲಿ ಇವರು ಮಲಗಿದಾರ?
ಫಿಶ್ ಟ್ಯಾಂಕ್ ಇರೋ ರೂಮಲ್ಲ, ಫಿಶ್ ಟ್ಯಾಂಕ್ ಹಾಲ್ನಲ್ಲಿರೋದು, ಇಲ್ಲಿ ಹೊಡೆದಿರೋದು ಅದು ಇಮಿಡಿಯೇಟ್.
ಹಾಲಲ್ಲಿರೋದು.
ನಾವು ಬೆಳಗ್ಗೆ ಟೈಮ್ನಾಗ ಫಿಶ್ ಟ್ಯಾಂಕ್ ಹತ್ರ ಬ್ಲಾಸ್ಟ್ ಆಗಿತ್ತು, ನಮ್ಮ ಮನೆಗೆ ಇರ್ತಿದ್ವಿ, ಇಮಿಡಿಯೇಟಾಗಿ ನೋಡ್ತಿದ್ವಿ. ಅದು ಬೆಳಗಿನ ಜಾವ 3:30 ಎಲ್ಲರಿಗೂ ನಿದ್ದೆ ಟೈಮ್ ಅದು. ಆ ಟೈಮ್ನಾಗ ನಮಗೂ ಗೊತ್ತಾಗಿಲ್ಲ, ಅದು ಹೊಡೆದ್ರದ್ದು ಅವನಿಗೂ ಗೊತ್ತಾಗಿಲ್ಲ.
ಹೌದು.
ಅವನು ನಿದ್ದೆಗಣ್ಣೆ ಮಲಗಿರ್ತಾನೆ ಪಾಪ, ಅವನು ಕೆಲ್ಸಕ್ಕೆ ಹೋಗ್ತಾನೆ. ನಾವು ಬೆಳಗಿಂದ ವರ್ಕ್ ಮಾಡಿ ನಾವು ಮಲಗಿದ್ವಿ. ಹಂಗಾಗಿ ಅದು ಗೊತ್ತಾಗಿಲ್ಲ. ಅದು ಸ್ಮೆಲ್ ಬಂದು ನಮ್ಮ ಮನೆ ಎದ್ದೇಳಿಸಿದ್ರೆ ಗೊತ್ತಾಗಿರೋದು. ಇಲ್ಲ ಅಂದರೆ ನಮ್ಮ ಪುಣ್ಯಕ್ಕೆ ಹಿಂದ್ಗಡೆ ಒಂದು ಡೋರ್ ಇದ್ದಿದ್ದಕ್ಕೆ ನಾವು ಹಿಂದ್ಗಡೆ ನನ್ನ ಮನೆಯವ್ರ ಮಕ್ಕಳು ಕಳಿಸಿ ನಾನು ಸೇಫರಾಗಿ ಆಯಿತು, ಇಲ್ಲಾಂದ್ರೆ ಕಷ್ಟ ಆಯ್ತದು. ಎಲ್ಲ ಹತ್ರ ಹೇಳಿ ವಾಚ್ಮನ್ ಪಾಪ ಅವರು ಬಂದರು, ಬೆಂಕಿ ಬೆಂಕಿ ಅಂತಿದ್ರು.
ಯಾರೋ ವಾಚ್ಮನ್ ನೋಡಿ ಇದು ಮಾಡಿದ್ರು.
ನನಗೆ ಅವನು ಕೂಗ್ತದನ್ನ ಕೇಳ್ತಿ, ಹಿಂದ್ಗಡೆಗೆ ವಾಚ್ಮನ್ ಇರ್ತಾನೆ, ಇಲ್ಲಿ ಸ್ಕೂಲ್ ಮಲಗಿರ್ತಾನೆ. ಅವನು ಬೆಂಕಿ ಬೆಂಕಿ ಅಂತ ಪಾಪ ಅವನು ಬಂದ. ಇಲ್ಲಿ ಎಲ್ಲ ಜನಕ್ಕೆಲ್ಲ ಎದುರಿಸಿದ. ಆಮೇಲೆ ನೀರು ಉಗ್ಗಿದ್ರು, ಮೂರು ಮೂರು ಕಡೆಯಿಂದ ನೀರು ಹಾಕಿ ಫೈರ್ ಇಂಜಿನ್ ಬರೋಕ್ಕಿಂತ ಮುಂಚೆ ನಾವೆಲ್ಲ ನೀರು ಹಾಕಿ ಎಲ್ಲ ಇದು ಮಾಡಿದ್ವಿ. ನನಗೆ ನಾನು ಮಾತಾಡಿದ್ನೆಲ್ಲ ಸೇಫರ್ ಸೈಡ್ ಅದನ್ನು, ನಮ್ಮದೇ ಭಾಳ ಕ್ರಿಟಿಕಲ್ ಇತ್ತು, ನಮಗೆ ಇಲ್ಲಿ ಮುಂದೆ ಬರೋಕ್ಕೆ ಜಾಗ ಇಲ್ಲ, ನಮ್ಮ ರೂಮೊಳಗೆ ನುಗ್ಗಿಬಿಟ್ಟು ಹೊಗೆ. ಹಂಗಾಗಿ ನಾನು ಬಿಡ ಅವ್ರು ಬಿಡೋರು ಸೇಫರ್ ಸೈಡ್ ಅದಾರ ಅಂತಂದು ನಾನು ಹಂಗೆ ಅನ್ಕೊಂಡೆ. ವಿಧಿ ಆಟ ಆಯಿತು ನಮಗೆ.
ನೀವು ನೋಡಿದಾಗೆಲ್ಲ ತುಂಬ ತೊಂದರೆಯಲ್ಲಿದ್ದರೆ ಹೇಗೆ ಅಂತ?
ಅಲ್ಲ, ನಾವು ಒಳಗೆ ಫೈರ್ ಇಂಜಿನಿಯರ್ ಬಂದು ನೀರೆಲ್ಲ ಬಿಟ್ಟು ನಮ್ಮಲ್ಲಿ ನೀರು ಬಿಟ್ಟು ಆರಿಸಿದ್ವಿ. ಆದರೂ ಫೈರ್ ಇಂಜಿನಿಯರ್ ನೀರು ಬಿಟ್ಟು ಹೊಗೆಲ್ಲ ತೆಗೆದು ಪಾಪ ಅಂದಾಗ ಅವರು ನಮ್ಮ ಸಾಥ್ ಕೊಟ್ಟೆಲ್ಲ ಒಳಗೆ ಬಂದರು. ಬಂದಾಗ ಆಂಟಿ ಅಲ್ಲಿ ರೂಮ್ ಬಾಗ್ಲ ಹತ್ರ ಬಿದ್ದಿದ್ರು. ಅವ್ರಿಗೆ ಸ್ವಲ್ಪ ಕಾಲು ಪ್ರಾಬ್ಲಮ್ ಐತೆ ಅಡ್ಡಾಡೋಕ್ಕೆ. ನಮಗೆ 74 ವರ್ಷ ವಯಸ್ಸು, ಕೊರೋನಾ ಆದ್ಮೇಲಿಂದ ಸ್ವಲ್ಪ ಪ್ರಾಬ್ಲಮ್ಸ್ ಇತ್ತು, ಶುಗರ್ BP ಇತ್ತು. ಹಂಗಾಗಿ ಅವ್ರನ್ನ ಫಸ್ಟ್ ಎತ್ಕೊಂಬಂದ್ವಿ. ಕುಮಾರ ಅಂತ ಕೂಗಿದೆ, ಒಳಗೆ ನಾನು ಕುತ್ಕೊಂಡು ನಮ್ಮ ಮೂಲೆಗೆಲ್ಲರದನಂತ. ಅವನು ನಾನು ಇವ್ರನ್ನ ಕರ್ಕೊಂಬರ್ಸಿ ಇನ್ನೊಂದು ಟೀಮು ಕರ್ಕೊಂಬರಕ್ಕೆ ಹೋತಲ್ಲ, ಅವನು ಅಲ್ಲಿ ಕೆಳಗಡೆ ಸ್ವಲ್ಪ ಮಂಚ ಕೆಳಗಡೆ ಪಾಪ ಅಮ್ಮನ ಕರ್ಕೊಂಬರಕ್ಕೆ ಅವನು ಅಲ್ಲಿ ಕುತ್ಕೊಂಬಿಟ್ಟಾನೆ. ಅವನಿಗೂ ಎತ್ಕೊಂಬಂದಾಗ ಸ್ವಲ್ಪ ಬಾಡಿ ಹೀಟೇ ಇದ್ವು ಎರಡು. ನನಗೇನಂತ ಏನು ಎಫೆಕ್ಟ್ ಅನಿಸ್ತಿಲ್ಲ. ಇಲ್ಲಿ ಹೊರ ಬಂದು ಕೂತ್ಕೊಂಡು ನಮ್ಮ ಏರಿಯಾದ್ರೆಲ್ಲ ನೀರು ಕುಡಿಸಿ ಎಲ್ಲ ಮಾಡಿ ಕೈ ಕಾಲು ತಿಕ್ಕೆಲ್ಲ ಮಾಡಿದಾಗೂ ಒಂದು ಸ್ವಲ್ಪ ಅನಿಸ್ತು. ಅದು ಹಾಸ್ಪಿಟ್ಲಿಗೆ ಹೋದಾಗ ಚಿಕಿತ್ಸೆ ಫಲಕಾರಿಯಾಗಿಲ್ಲ ಅನ್ನೋದು ನನ್ನ.
ಸರಿ.
Thank you.
ಈ ದಿವಸ ರುದ್ರ ಮುನಿಸ್ವಾಮಿ ಅವ್ರ ಮನೆಯಲ್ಲಿ ಈಗ ಎಕ್ಸ್ ಕಾರ್ಪೊರೇಟರ್ ಇದ್ದಾರೆ. ಅವರು ಸುಮಾರು ಒಂದು 3:45 4 ಗಂಟೆಯಾಗಿ ಅವ್ರು ಮಲಗಿರಬೇಕಾದ್ರೆ ಹೊಗೆ ಬಂದಿದ್ದು ಗೊತ್ತಾಗಿದೆ. ಅವರು ಇಮಿಡಿಯೇಟಾಗಿ ಬಂದು ನೋಡಿದ್ದಾರೆ. ಅವು ಇವಾಗ ಪರಿಶೀಲನೆ ಮಾಡಿದ ಪ್ರಕಾರ ಫಿಶ್ ಟ್ಯಾಂಕಿಂದ ಸರ್ಕ್ಯೂಟ್ ಆಗಿ ಅಲ್ಲಿದ್ದಂತಹ ಲೆದರ್ದು ಫರ್ನಿಚರ್ಸ್ ಎಲ್ಲ ಇತ್ತು, ಅದೆಲ್ಲ ಸುಟ್ಟಿ ಹೊಗೆ ಜಾಸ್ತಿ ಬಂದಿದೆ. ಹಾಗಾಗಿ ಅವ್ರ ತಾಯಿ ಏನು ಅಲ್ಲೇ ಪಕ್ಕದಲ್ಲಿ ಇದ್ದಂತಹ ರೂಮ್ನಲ್ಲಿ ಮಲಗಿದ್ರು. ಹೊಗೆ ಎಲ್ಲ ಒಳಗೆ ಆವರಿಸ್ಕೊಂಡಿರೋದ್ರಿಂದ ಅವ್ರ ಬಾಮೈದ ಕುಮಾರ್ ಪಾಲ್ ಅವರು ಕೂಡ ಅಲ್ಲೇ ಇದ್ದರು. ಅವ್ರನ್ನ ಕರ್ಕೊಂಡು ಬರೋಕ್ಕೆ ಹೋಗಿ ಹೊಗೆ ಜಾಸ್ತಿ ಆಗಿ ಸ್ವಲ್ಪ ಉಸಿರಾಟಕ್ಕೆ ಜಾಸ್ತಿ ತೊಂದರೆ ಆಗಿದೆ. ಇಮಿಡಿಯೇಟಾಗಿ ಆರೈಕೆ ಹಾಸ್ಪಿಟಲ್ಗೆ ಶಿಫ್ಟ್ ಮಾಡಿದ್ದಾರೆ. ಆದರೂ ಕೂಡ ವಿಮಲಾಬಾಯಿ ಮತ್ತು ಕುಮಾರ್ ಪಾಲ್ ಅವರು ಮರಣ ಹೊಂದಿದ್ದಾರೆ. ಈಗಾಗಲೇ ನೋಡಿದಂತೆ ಮೇಯ್ನಾಗಿ ಇಲ್ಲಿ ಏನು ಲೆದರ್ಸ್ದು ಇದಿತ್ತು, ಫರ್ನಿಚರ್ಸು ಸ್ವಲ್ಪ ಬೇರೆ ಮೆಟೀರಿಯಲ್ಸ್ ಎಲ್ಲ ಸುಟ್ಟಿದೆ. ಅದಾದ ನಂತರ ಹೊಗೆ ಜಾಸ್ತಿ ಬಂದಿದ್ದರಿಂದ ಆ ಹೊಗೆಯ ಇಂದ ಅವ್ರಿಗೆ ಉಸಿರಾಟ ಜಾಸ್ತಿ ಮಾಡೋಕ್ಕಾಗದೆ ಈ ರೀತಿಯಾಗಿ ಆಗಿದೆ. ಅದಲ್ಲದೆ ರುದ್ರೇಶ್ ಅವರು ಮತ್ತು ಅವ್ರ ಹೆಂಡತಿ ಮಕ್ಕಳು ಕೂಡ ಪಕ್ಕದ ರೂಮಲ್ಲಿ ಮಲಗ್ತಾಯಿದ್ರು. ಬಟ್ ಅವ್ರು ಲಕಿಲಿ ಎಲ್ಲರಿಗೆ ಕರ್ಕೊಂಡು ಹಿಂದಿನ ರೂಮಿಂದ ಹೊರಗಡೆ ಬಂದಿರೋದ್ರಿಂದ ಯಾವುದೇ ಅವಘಡಗಳು ಆಗಿರೋದಿಲ್ಲ ಅವರು.
ಇದು ಹೇಗೆ ಗೊತ್ತಾಯ್ತು ಅಂತ ಮೇಡಮ್ ಇದು ಈ ವಿಚಾರ ಇದು?
ಅದೇ ಹೊಗೆದು ಸ್ಮೆಲ್ ಬಂದಿದೆ.
ಅಲ್ಲ ಅಲ್ಲ, ಹೊರಗಿನ ಜನಗಳಿಗೆ.
ಇಬ್ಬರು ಕೂಡ ರೂಮಂದು ಬಾಗಿಲು ಹಾಕಿ ಮಲಗಿದ್ದಾರೆ. ಅದಾದಮೇಲೆ ಬಂದ ತಕ್ಷಣ ತೆಗ್ದಿದ್ದಾರೆ. ತೆಗೆದಾಗ ಹೊಗೆ ತುಂಬ ಆವರಿಸ್ಕೊಂಡಿದೆ. ಇವರು ಕೂಡ ಹೊರಗೆ ಬಂದು ಬಾಗಿಲು ಹಾಕಿ ತದನಂತರ ಸ್ವಲ್ಪ ಹೊತ್ತಾದ ಮೇಲೆ ನೀರೆಲ್ಲ ಇದು ಮಾಡಿ ಅವ್ರ ಮಕ್ಕಳಿಗೆ ಹೆಂಡತಿಗೆ ಕೂಡ ಹೊರಗಡೆ ಕರ್ಕೊಂಡು ಬಂದು ಪಾರಾಗಿದ್ದಾರೆ ಎಲ್ಲರೂ.
ಅಂದರೆ ಸೆಕ್ಯೂರಿಟಿ ಗಾರ್ಡನ್ನ ಬಂದ್ಬಿಟ್ಟು ಇಲ್ಲಿ ಹೊಗೆ ಬರ್ತದೆ ಅಂತ ಎಬ್ಬರಿಸಿದ್ರು ಅನ್ನೋದು.
ಅವರು ನಾನೀಗ ಅವ್ರ ಜೊತೆ ಮಾತಾಡಿದ್ದೀನಿ, ಮನೆಯಲ್ಲಿ ಇದ್ದವ್ರ ಜೊತೆ, ಇದನ್ನು ಅವರು ಹೇಳ್ತಾ ಇದ್ದಾರೆ.
ಈಗ ಹೊಗೆ ಜಾಸ್ತಿ ಆಗಿ ಉಸಿರಾಟ ತೊಂದರೆ ಆಗಿನೇ ಡೆತ್ ಆಗಿರೋದು.
ಹೌದೌದು, ಹೊಗೆ ತುಂಬ ಜಾಸ್ತಿ ಆಗಿದೆ. ಇವಾಗೆ ನಾನು ಮೇಲೆ ಹೋದೆ, ಈಗ ಕೂಡ ಹೊಗೆ ತುಂಬ ಇದೆ. ಅಲ್ಲಿ ಹೋದರೆ ಉಸಿರಾಟನೇ ಮಾಡೋಕ್ಕಾಗಲ್ಲ, ಕಣ್ಣಿಗೆ ನೀರು ಬರ್ತದೆ, ನೀವು ಮುಂದೆ ಮೂವ್ ಕೂಡ ಮಾಡೋಕ್ಕೆ ಆಗಲ್ಲ. ಸೊ ಅಷ್ಟು ಗಾಢವಾದ ಹೊಗೆ, ಕಾರ್ಬನ್ ಡೈಆಕ್ಸೈಡ್ ಎಲ್ಲ ಇದೆ. ಹಾಗಾಗಿ ಈ ರೀತಿಯಾಗಿ ಆಗಿದೆ. ಅದು ಬಿಟ್ಟು ಬೇರೆ ಏನು ಕಂಡು ಬಂದಿಲ್ಲ.
Okay madam.
Thank you.